ನಮಸ್ಕಾರ, Anu Vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ಒಂದು ರೀಡಿಂಗ್ನ ಮಾಡ್ತಾಯಿದ್ದೀನಿ. ಇದು ಯಾರಿಗೆ ಅಂತ ಅಂದರೆ, ನಿಮ್ಮ ಹತ್ರ ಒಂದು ಐಡಿಯಾ ಇದೆ, ಓಕೆ, ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಒಂದು ಐಡಿಯಾ ಇದೆ ಅಂದ್ಕೊಳ್ಳಿ. ಸೊ ಆ ಐಡಿಯಾನ ಇಟ್ಕೊಂಡು ಹೇಗೆ ಮುಂದುವರಿಯೋದು ಗೊತ್ತಾಗ್ತಾ ಇಲ್ಲ. ಓಕೆ, ಅದು ಐಡಿಯಾನ ಹೇಗೆ ವರ್ಕ್ ಮಾಡೋದು ಅಂದರೆ, ಅದನ್ನು ಒಂದು ಸಕ್ಸಸ್ ಮಾಡಬೇಕು ಅಂತ ಅಂದರೆ ಆ ಐಡಿಯಾನ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ ಥರ ಒಂದು ಸಿಚುಯೇಷನ್ನಲ್ಲಿ ನೀವು ಇದ್ದೀರಾ ಅಂದ್ಕೊಳ್ಳಿ. ಸೊ ಅಂಥವ್ರಿಗೆ ಆ ಥರ ಏನಾದರೂ ನಿಮ್ಮ ಸಂದರ್ಭ ಪರಿಸ್ಥಿತಿ ಇದ್ದರೆ ಈ ರೀಡಿಂಗ್ ನಿಮಗೋಸ್ಕರ. ಓಕೆ, ಸೊ ಆ ಐಡಿಯಾನ ಹೇಗೆ ನಾನು ವರ್ಕ್ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ಒಂದು ರೀಡಿಂಗ್ನ ಮಾಡ್ತಾಯಿದ್ದೀನಿ. ಇದು ನಿಮ್ಮ ಸಿಚುಯೇಷನ್ ಇಲ್ಲ, ನಿಮ್ಮ ಪರಿಸ್ಥಿತಿ ಈ ಥರ ಇಲ್ಲ, ನಿಮಗೇನು ಈ ಥರ ಒಂದು ಸಂದರ್ಭ ಇಲ್ಲ ಅಂತ ಅಂದರೆ ಈ ರೀಡಿಂಗ್ ನಿಮಗೆಲ್ಲ ಬಿಟ್ಬಿಡಿ. ಓಕೆ, ಸೊ ಇದರಿಂದ ನಿಮಗೇನಾದರೂ ಅಡ್ವೈಸ್ ಸಿಕ್ಕಿದಲ್ಲಿ, ಏನಾದರೂ ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದರೆ ಅದನ್ನು ಪಾಲಿಸಿ. ನಿಮಗೆ ನನ್ನ ರೀಡಿಂಗ್ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಈಗ ಮುಂದುವರಿಯೋಣ. ಸೊ ಈಗ ಈ ವ್ಯಕ್ತಿ ಯಾರಿದ್ದಾರೆ, ನೀವೇ ಅಂತ ಅಂದ್ಕೊಳ್ಳಿ. ಇವರ ಹತ್ರ ಒಂದು ಏನೋ ಒಂದು ಶುರು ಮಾಡಬೇಕು ಅನ್ನೋ ಒಂದು ಐಡಿಯಾ ಇದೆ, ಬಿಸ್ನೆಸ್. ಓಕೆ, ಶುರು ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಅವ್ರ ಹತ್ರ ಏನೇನು ಬೇಕು ಅದಕ್ಕೆ, ಒಂದು ಬಿಸ್ನೆಸ್ ಶುರು ಮಾಡೋಕ್ಕೆ ಏನೇನು ಬೇಕು ನನ್ನ ಹತ್ರ ಅದೆಲ್ಲ ಇದೆ. ಮತ್ತು ಮನಸ್ಸಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಕೂಡ ಇದೆ. ಅಂದರೆ ಈ ಬಿಸ್ನೆಸ್ನ ನಾನು ಇದೆಲ್ಲ ಯೂಸ್ ಮಾಡ್ಕೊಂಡು ಮಾಡಬೇಕು, ಇದನ್ನು ನಾನು ಈ ರೀತಿ ಒಂದು ವೇಳೆ ನೀವೇನಾದರೂ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರೆ, ಉತ್ಪನ್ನ ಮಾಡ್ತಾಯಿದ್ರೆ, ಓಕೆ, ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರೆ ಇದನ್ನು ಈ ರೀತಿಯಾಗಿ ಮಾಡಬೇಕು, ಅದಕ್ಕೆ ಈ ಮೆಷಿನ್ ಬೇಕಾಗತ್ತೆ, ಅದಕ್ಕೆ ಇದೆಲ್ಲ ಸೌಕರ್ಯ ಬೇಕಾಗತ್ತೆ ಅನ್ನೋದು ಒಂದು ಐಡಿಯಾ, ಓವರಾಲ್ ಐಡಿಯಾ ಅಂತ ಏನು ಹೇಳ್ತೀವಿ ಅದೆಲ್ಲ ನಿಮ್ಮ ಹತ್ರ ಇದೆ. ಓಕೆ, ಏನಾದರೂ ಮಾಡಿ ಈ ಒಂದು ಬಿಸ್ನೆಸ್ನ ನಾನು ಸಕ್ಸಸ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆ. ಆಲ್ರೆಡಿ ಮಾಡ್ತಾನೂ ಇರ್ಬೋದು, ಆದರೆ ನೀವು ಅಂದ್ಕೊಂಡಂಗೆ ಅದು ಮುಂದಕ್ಕೆ ಹೋಗ್ತಾ ಇಲ್ಲ. ಓಕೆ, ಅದು ಅಂದ್ಕೊಂಡಂಗೆ ನೀವು ಸಾಧನೆ ಮಾಡೋದಕ್ಕೆ ಆಗ್ತಾಯಿಲ್ಲ. ನೀವು ಒಂದು ವರ್ಷದಲ್ಲಿ ಇಷ್ಟು ಅಂತ ಅಂದ್ಕೊಂಡಿದ್ರೆ ಅದು ನೀವು ಆ ಗುರಿನ ಮುಟ್ಟಿಲ್ಲದೆ ಇರಬಹುದು. ಓಕೆ, ಸೊ ಇವತ್ತಿನ ದಿನ ಏನು ನಿಮಗೆ ಒಂದು ಮೆಸೇಜ್ ಇದೆ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ.
ಈ ವ್ಯಕ್ತಿಗೆ ಸಿಚುಯೇಷನ್ ಏನು ಅಂತ ಅಂದರೆ, ಒಂದು ಬಿಸ್ನೆಸ್ನ ಶುರು ಮಾಡಬೇಕಾದ್ರೆ ತುಂಬ ಶ್ರಮ ಇರುತ್ತೆ, ಅದರಲ್ಲಿ ತುಂಬ ಕಷ್ಟಪಡಬೇಕಾಗತ್ತೆ. ಓಕೆ, ಹೊರನೋಟಕ್ಕೆ ನಮಗೆ ಒಂದೊಂದು ಸಲ ಬಿಸ್ನೆಸ್ ಮ್ಯಾನ್, ತುಂಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ಗಳನ್ನೆಲ್ಲ ನೋಡಿದಾಗ ಎಷ್ಟು ದುಡ್ಡಿದೆ ಅವ್ರ ಹತ್ರ, ಎಷ್ಟು ಕಾರಿದೆ, ಅದಿದೆ ಇದಿದೆ ಅಂತ ಅಂದ್ಕೊಳ್ತೀವಿ. ಆದರೆ ಅದರ ಹಿಂದೆ ಅವರು ಶುರು ಮಾಡಬೇಕಾದ್ರೆ ಅಷ್ಟೇ ಕಷ್ಟಪಟ್ಟಿರ್ತಾರೆ. ಓಕೆ, ಸೊ ಇವತ್ತಿನ <clears throat> ದಿನ ನನಗೆ ಇಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ, ನೀವು ಆ ಶುರು ಮಾಡಬೇಕಾದಾಗ ಒಂದು ಆ ಸಿಚುಯೇಷನ್ ಇದೆಯಲ್ಲ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನಂತ ಅಂದರೆ, ಇವತ್ತಿನ ದಿನ ನೀವು ಒಬ್ಬರೇ ಅಂತ ಅನ್ನಿಸ್ತಾ ಇದೆ, ಅಥವಾ ಒಬ್ಬರೇ ಇರ್ಬೋದು ಅನಿಸೋದಲ್ಲ, ನೀವು ಒಬ್ಬರೇ ಇರ್ಬೋದು. ಎಲ್ಲದಕ್ಕೂ ಏನು ಒಂದು ಪ್ರತಿಯೊಂದು ತರಬೇಕು, ಏನಾದರೂ ಒಂದು ಮಾಡಬೇಕು ಅನ್ಬೇಕಾದ್ರೂ ನೀವೇ ಅದಕ್ಕೆಲ್ಲದಕ್ಕೂ ಓಡಾಡಬೇಕು. ಇವತ್ತಿನ ದಿನ ಈ ಪರಿಸ್ಥಿತಿಯಲ್ಲಿ ನಾನೇನು ನೋಡ್ತಾ ಇದ್ದೀನಿ, ನಿಮಗೆ ಸಹಾಯಕ್ಕೆ ಯಾರೂ ಇಲ್ಲ, ಅಥವಾ ಒಂದು ಟೀಮ್ ಥರ ಏನೂ ಇಲ್ಲ, ಸಹಾಯಕ್ಕೆ ಯಾರೂ ಇಲ್ಲ. ಸೊ ಒಬ್ಬರೇ ಇದನ್ನು ನಾನು ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಮನಸ್ಸಲ್ಲಿದೆ, ಅದು ಸಿಚುಯೇಷನ್ ಕೂಡ. ಓಕೆ, ಮತ್ತು ಅದೊಂದೇ ಅಲ್ಲ, ಏನೇ ಒಂದು ಅದರಲ್ಲಿ ಕಷ್ಟ ಬಂದ್ರೂ ಕೂಡ, ಓಕೆ, ಕಷ್ಟ ನಷ್ಟಗಳು ಬರುತ್ತೆ ಬಿಸ್ನೆಸ್ನಲ್ಲಿ. ಸೊ ಏನೇ ಒಂದು ಕಷ್ಟ ಬಂದ್ರೂ ಕೂಡ ನೀವೇ ಅದನ್ನು ಮುಂದೆ ನಿಂತು ಎದುರಿಸ್ಬೇಕು. ಯಾಕೆಂದರೆ ಇದು ನೀವೊಬ್ಬರೇ ಶುರು ಮಾಡಿರೋ ಅಂಥದ್ದು. ನಾಳೆ ಇದು ಸಕ್ಸಸ್ ಆಗಿ ನಿಮ್ಮ ಹತ್ರ ತುಂಬ ಜನ ಇರ್ಬೋದು, ಆದರೆ ಇವತ್ತಿನ ದಿನ ನೀವು ಒಬ್ಬರೇ ಇದ್ದೀರಾ. ಬೇಕಾದಷ್ಟು ನಿಮಗೆ ಐಡಿಯಾಗಳಿದೆ. ಓಕೆ, ಹಿಂಗೆ ಮಾಡ್ಬೇಕು ಹಾಗೆ ಮಾಡ್ಬೇಕಂತೆಲ್ಲ ಐಡಿಯಾ ಇದೆ. ಬಟ್ ಇವತ್ತಿನ ದಿನ ನಿಮ್ಮ ಸಹಾಯಕ್ಕೆ ಯಾರೂ ಇಲ್ಲ. ಅದು ಒಂದೊಂದು ಸಲ ನಿಮಗೆ ಅದು ಕಾಡತ್ತೆ, ನನಗೆ ಯಾರು ಹೆಲ್ಪಿಗಿದ್ದಿದ್ರೆ. ಬಟ್ ಆದರೆ ಹೆಲ್ಪ್ಗೆ ಇಟ್ಕೊಳ್ಳೋ ಥರ ಒಂದು ಪರಿಸ್ಥಿತಿನಲ್ಲಿ ನೀವು ಇಲ್ಲ. ಅದನ್ನು ನಾನು ನೋಡ್ತಾ ಇದ್ದೀನಿ. ಇಲ್ಲ ಅಂತಲೂ ಇರ್ಬೋದು, ಅಥವಾ ಫಸ್ಟು ನಾನು ಸಕ್ಸಸ್ ಆಗಿ ಆಮೇಲಿಂದ ನನಗೆ ದುಡ್ಡು ಬಂದಮೇಲೆ ಜನಗಳನ್ನ ನಾನು ಇಟ್ಕೊಳ್ತೀನಿ ಅಂತಲೂ ಕೂಡ ಇರ್ಬೋದು. ಓಕೆ, ಅದು ಕೂಡ ಸಾಧ್ಯತೆ ಇದೆ. ಸೊ ಇಲ್ಲಿ ಈ ವ್ಯಕ್ತಿ ಒಬ್ಬಂಟಿಗ, ಓಕೆ, ಒಬ್ಬನೇ ಅಥವಾ ಒಬ್ಬಳೇ ಅಂತ ಹೇಳಿ ನನಗೆ ಇಲ್ಲಿ ಕಾಣಿಸ್ತಾ ಇರೋದು. ಅದೊಂದೇ ಅಲ್ಲ, ನೀವೇ ಬಹಳಷ್ಟು ಜವಾಬ್ದಾರಿಯನ್ನು ನೀವು ಹೊತ್ತಿದ್ದೀರಾ, ಪರ್ಸ್ನಲ್ಲಾಗಿ, ಪ್ರೊಫೆಷ್ನಲ್ಲಾಗಿ. ಪರ್ಸ್ನಲ್ಲಾಗಿ ಅಂತಂದರೆ ನಿಮ್ಮ ಮನೆ, ಸಂಸಾರ ಏನಿದೆ ಅದೆಲ್ಲದಕ್ಕೂ ನೀವೇ ಒಂದು ಸೌಕರ್ಯವನ್ನು ಮಾಡಿಕೊಡ್ತಾ ಇರ್ಬೋದು. ಬ್ರೆಡ್ ವಿನ್ನರ್ ಅಂತ ಹೇಳ್ತೀವಲ್ಲ, ನೀವೇ ಎಲ್ಲರಿಗೂ ನೋಡ್ಕೊಳ್ತಾ ಇರ್ಬೋದು, ನೀವೇ ನಿಮ್ಮ ದುಡಿಮೆಯಿಂದ ಮನೆ ನಡೀತಾ ಇರ್ಬೋದು. ಸೊ ಆ ರೀತಿಯಾಗಿ ನೀವು ಮುಂದೆ ನಿಂತು ಎಲ್ಲದನ್ನು ನೋಡ್ಕೊಳ್ತಾ ಇರೋವಂಥ ಒಂದು ವ್ಯಕ್ತಿ ಅಂತ ಹೇಳಿ ನನಗಿಲ್ಲಿ ಕಾಣ್ತಾ ಇದೆ. ಸೊ ಪರ್ಸ್ನಲ್ ಆಗಿ, ಪ್ರೊಫೆಷನಲ್ ಆಗಿ ಒಬ್ಬರೇ ನೀವು ಇಲ್ಲಿ ಇದ್ದೀರಾ. ಇದು ನಿಮ್ಮ ಸಿಚುಯೇಷನ್ನು. ಇಲ್ಲಿ ನಿಮ್ಮ ಸ್ಟ್ರೆಂತ್ ಏನು? ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕಾದ್ರೂ ಎಲ್ಲರ ಕೈಲೂ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ನಮ್ಮಲ್ಲಿ ಸ್ಟ್ರೆಂತ್ಸ್ ಇರುತ್ತೆ, ಕೆಲವೊಂದು ವೀಕ್ನೆಸ್ ಇರುತ್ತೆ. ಅಂದರೆ ಒಂದು ಮಾಡುವಂಥ ಚಾಕಚಕ್ಯತೆ ನಮ್ಮಲ್ಲಿ ಇರುತ್ತೆ, ಕೆಲವೊಂದು ನಮ್ಮಲ್ಲಿ ಆ ಗುಣಗಳು ಇರೋದಿಲ್ಲ. ಸೊ ನಿಮ್ಮಲ್ಲಿರೋವಂಥ ಗುಣ ಏನು ಅಂತ ಅಂದರೆ ಒಳ್ಳೆ ಗುಣ. ಓಕೆ, ನಿಮ್ಮ ಸ್ಟ್ರೆಂತ್ ಏನು ಅಂತ ಅಂದರೆ ಬಹಳಷ್ಟು ಪೇಷನ್ಸ್ ಇದೆ ನಿಮಗೆ, ತುಂಬಾ ತುಂಬಾ ಪೇಷನ್ಸ್ ಇದೆ. ಅಂದರೆ ಈ ಎಷ್ಟೋ ಜನ ಬಿಸ್ನೆಸ್ ಮಾಡಿದಾಗ ಅರ್ಧದಲ್ಲೇ ಕೈ ಬಿಟ್ಬಿಡ್ತಾರೆ. ಯಾವಾಗದು ಅದು ಸಕ್ಸಸ್ ಆಗ್ತಾ ಇಲ್ಲ ಅಥವಾ ನನಗೆ ಕಾಯೋದಕ್ಕೆ ಅಷ್ಟೊಂದು ನನಗೆ ಟೈಮ್ ಇಲ್ಲ ಅಂತ ಎಲ್ಲ ಯಾವಾಗ ಅನಿಸುತ್ತೆ, ಎಷ್ಟೋ ಜನ ಅದನ್ನು ಮಧ್ಯಕ್ಕೆ ಹಾಗೆ ಬಿಟ್ಬಿಡ್ತಾರೆ, ಮುಂದುವರ್ಕೊಂಡು ಹೋಗೋದೇ ಇಲ್ಲ, ಸಹನೆ ಕೂಡ ಇರೋದಿಲ್ಲ. ಆದರೆ ನಿಮಗೆ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಬಹಳಷ್ಟು ಸಹನೆ ಇದೆ, ಪೇಷನ್ಸ್ ಇಟ್ಕೊಂಡಿದ್ದೀರಾ, ಇದು ಗೆದ್ದೇ ಗೆಲ್ಲತ್ತೆ ಅನ್ನೋ ಒಂದು ಮನೋಭಾವ ನಿಮ್ಮಲ್ಲಿ ಇದೆ. ಓಕೆ, ಅದೊಂದೇ ಅಲ್ಲ, ಏನೋ ಒಂದು ಪೇಷನ್ಸ್ ಜೊತೆಗೆ ಯಾವುದೋ ಒಂದು ಮೆಸೇಜ್ಗೋ ಅಥವಾ ಒಂದು ಪ್ರಾಜೆಕ್ಟ್ಗೋ ಅಥವಾ ಏನಾದರೂ ಒಂದು ಎಲ್ಲೋ ಒಂದು ನೀವು ಅಪ್ಲೈ ಮಾಡಿರ್ಬೋದು, ಅದರಿಂದ ನೀವು ಒಂದು ಮೆಸೇಜ್ ಸಿಗೋದಕ್ಕೆ ನೀವು ಕಾಯ್ತಾ ಇದ್ದೀರಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಒಂದು ಪ್ರಾಜೆಕ್ಟ್ ಇರ್ಬೋದು, ನೀವೆಲ್ಲರೂ ಒಂದು ಪ್ರಾಜೆಕ್ಟ್ಗೆ ನಾನು ಇದು ಮಾಡ್ತೀನಿ ಅಂತ ಹೇಳಿ ಅಪ್ಲೈ ಮಾಡಿರ್ಬೋದು. ಸೊ ಅದು ನಿಮಗೆ ಸಿಗೋವಂಥ ಚಾನ್ಸ್ ಇದೆಯಾ ಅಂತ ಹೇಳಿ ನೀವು ಭಾಳಷ್ಟು ಕಾಯ್ತಾ ಇದ್ದೀರಾ. ಸೊ ಇದು ನಿಮ್ಮ ಬಿಸ್ನೆಸ್ ವ್ಯೂ ಇಂದ. ಓಕೆ, ಸೊ ಪೇಷನ್ಸ್ ಇದೆ. ಅದೊಂದೇ ಅಲ್ಲ, ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಇದು ಮೋಸ್ಟ್ಲಿ ನಿಮಗೆ ಇದು ಈ ಸೆಕೆಂಡ್ ಜಾಬ್ ಅಂತ ಹೇಳ್ತೀವಲ್ಲ, ಅಂದರೆ ಒಂದು ಕೆಲಸದಲ್ಲಿ ಆಲ್ರೆಡಿ ನೀವು ಇರ್ತೀರ, ಬಟ್ ಅದರ ಜೊತೆಗೆ ಇನ್ನೊಂದು ನೀವು ಏನಾದರೂ ಸೈಡ್ ಬಿಸ್ನೆಸ್ ಅಂತ ಹೇಳ್ತೀವಲ್ಲ, ಇನ್ನೊಂದೇನಾದರೂ ಮಾಡ್ಬೋದು ಅಂತ ಹೇಳಿ ಆ ಥರ ಕೂಡ ನಿಮ್ಮ ಸಿಚುಯೇಷನ್ ಇರ್ಬೋದು, ಅದನ್ನು ಕೂಡ ನೋಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ನಿಮ್ಮ ಒಂದು ಕೆಲಸ ನೀವೇನು ಮಾಡ್ತಾ ಇದ್ದೀರಾ ಅದನ್ನು ಕಂಪ್ಲೀಟಾಗಿ ಬಿಟ್ಕೊಟ್ಟಿಲ್ಲ. ಓಕೆ, ಅದನ್ನು ಕೈಲಿಟ್ಕೊಂಡು, ಆ ಕೆಲಸವನ್ನು ಕೈಲಿಟ್ಕೊಂಡು ಇನ್ನೊಂದು ಕೆಲಸವನ್ನು ಮಾಡೋದಕ್ಕೆ ನೀವು ನೋಡ್ತಾ ಇದ್ದೀರಾ. ಇನ್ನೊಂದು ಒಂದು ಬಿಸ್ನೆಸ್ ಅಡಿಷ್ನಲ್ ಇನ್ಕಮ್ಗೋಸ್ಕರ ನೀವು ಮಾಡೋದಕ್ಕೆ ನೋಡ್ತಾ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ಆ ಒಂದು ಎನರ್ಜಿ ಇಲ್ಲಿ ಇದೆ. ಓಕೆ, ಸೊ ಬಹಳಷ್ಟು ನಾನಿಲ್ಲಿ ನೋಡ್ತಾ ಇರೋವಂಥದ್ದು ನಿಮಗೆ ಒಂದು ಆ ಎಕ್ಸೈಟ್ಮೆಂಟ್ ಇದೆ, ಐಡಿಯಾಸ್ ಇದೆ, ತುಂಬ ಕ್ರಿಯೇಟಿವ್ ಆಗಿದ್ದೀರಾ. ಸೊ ಅದೆಲ್ಲ ಇದೆ, ಅದರ ಜೊತೆಗೆ ಪೇಷನ್ಸ್ ಕೂಡ ಇದೆ. ಓಕೆ, ಬಟ್ ಆದರೆ ಯಾವುದೋ ಒಂದು ಅದು ನನಗೆ ಸಿಗಲಿ, ಆ ಒಂದು ಬಿಸ್ನೆಸ್ ಅಥವಾ ಆ ಒಂದು ಕಾಂಟ್ರಾಕ್ಟ್ ನನಗೆ ಸಿಗಲಿ ಅನ್ನೋ ಥರ ಒಂದು ಕಾಯ್ತಾ ಇರೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಅದು ನಿಮ್ಮಲ್ಲಿರೋವಂಥ ಒಂದು ಸ್ಟ್ರೆಂತ್, ಅದು ಖಂಡಿತವಾಗ್ಲೂ ಇರಬೇಕು, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಇರಬೇಕು. ಯಾವುದನ್ನು ಏಕ್ದಮಾಗಿ ನೀವು ಓವರ್ನೈಟ್ ಸಕ್ಸಸ್ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾವ ಬಿಸ್ನೆಸ್ ಸಕ್ಸಸ್ ಆಗಬೇಕಾದ್ರೆ ಹಂತ ಹಂತವಾಗಿ ಅದು ಸಕ್ಸಸ್ ಕಾಣುತ್ತೆ. ಸೊ ಹಾಗಾಗಿ ಆ ಪೇಷನ್ಸ್ ಇರೋದು ತುಂಬ ಮುಖ್ಯ. ಅದರ ಜೊತೆಗೆ ನಿಮ್ಮ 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 ಸಿಚುಯೇಷನ್ ಹೇಗಿದೆ ಅಂತ ಅಂದರೆ, ಇಲ್ಲಿಂದ ಒಂದು ಕಡೆಯಿಂದ ತೆಗೆದು ಇನ್ನೊಂದು ಕಡೆಗೆ ಹಾಕ್ತಾಯಿದ್ದೀರಾ. ಇಲ್ಲಿಂದ ಸ್ವಲ್ಪ ಸೇವಿಂಗ್ಸ್ ಏನಿದೆ ಬಿಸ್ನೆಸ್ಗೋಸ್ಕರ ಅಂತ ಸ್ವಲ್ಪ ಸೈಡ್ನಲ್ಲಿ ತೆಗೆದಿಡ್ತಾ ಇದ್ದೀರಾ. ಆ ಥರ ಕೂಡ ಸಿಚುಯೇಷನ್ ಇದೆ. ಮತ್ತು ಆ ಹೋಪ್ ಅಂತ ಹೇಳ್ತೀವಲ್ಲ, ಯಾವತ್ತೂ ಆ ಹೋಪ್ನ ನೀವು ಕಳ್ಕೊಂಡಿಲ್ಲ. ಅಂದರೆ ಇದು ಆಗತ್ತೆ, ಓಕೆ, ಆಗತ್ತೆ ಅನ್ನೋದನ್ನು ನೀವು ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ಯಾವತ್ತೂ ನೆಗೆಟಿವ್ ಆಗಿ ಯೋಚನೆ ಮಾಡಿಲ್ಲ, ಇದಾಗಲ್ಲ ಅನ್ನೋ ರೀತಿ ನೀವು ಯಾವತ್ತೂ ಯೋಚನೆ ಮಾಡಿಲ್ಲ. ಅದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ತುಂಬ ತುಂಬ ದುಡ್ಡಿದೆ ಅಂತ ಅಲ್ಲ, ಎಲ್ಲೋ ಎಲ್ಲ ಕಡೆಯಿಂದನೂ ನೀವು ಅದನ್ನು ಸೇವ್ ಮಾಡಿ ಅಥವಾ ಒಂದು ಭಾಗನ ಇದಕ್ಕೋಸ್ಕರ ನೀವು ಅಡ್ಜಸ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಮತ್ತು ನೀವು ಏನು ಮಾಡ್ತಾ ಇದ್ದೀರಾ, ಓಕೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅಥವಾ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಆಲ್ರೆಡಿ ನಾನು ನೋಡ್ತಾ ಇರೋದು ಬಹಳಷ್ಟು ಜನ ನಿಮ್ಮ ಬಗ್ಗೆ ಒಂದು ಇವರು ಸ್ಟಾರ್ ಅಂತ. ಓಕೆ, ಸ್ಟಾರ್ ಅಂತ ಅಂದರೆ ಒಳ್ಳೆ ಇವಾಗ ಮೂವಿ ಫಿಲ್ಮ್ ಸ್ಟಾರ್ಸ್ ಅಂತ ಹೇಳ್ತೀವಲ್ಲ, ಆ ಥರ ನಿಮ್ಮನ್ನು ನೋಡಿ ಕೂಡ ಬಹಳಷ್ಟು ಜನ ಇನ್ಸ್ಪೈರ್ ಆದವರು ಇದ್ದಾರೆ. ನಿಮ್ಮ ಎಂಥೂಸಿಯಾಸಮ್ ಇರ್ಬೋದು ಅಥವಾ ನಿಮ್ದು ಯಾವಾಗಲೂ ಕ್ರಿಯೇಟಿವ್ ಆಗಿರೋದು ವ್ಯಕ್ತಿತ್ವ ಇರ್ಬೋದು, ನಿಮ್ಮನ್ನು ನೋಡಿ ಬಹಳಷ್ಟು ಜನ ಇನ್ಸ್ಪೈರ್ ಆದವರು ಇದ್ದಾರೆ, ನಿಮ್ಮನ್ನು ಒಂದು ಲೆವೆಲ್ನಲ್ಲಿ ಇಟ್ಟಿದ್ದಾರೆ. ಓಕೆ, ಅದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಒಂದು ಚೌಕಟ್ಟಿನಲ್ಲೇ ನೀವೇನು ಮಾಡ್ತಾ ಇದ್ದೀರಾ ಅದರಲ್ಲಿ ನೀವು ಒಳ್ಳೆ ಹೆಸರನ್ನ ತೊಗೊತಾ ಇದ್ದೀರಾ ಅಥವಾ ತಗೊಳ್ಳೋ ಅಂಥ ಒಂದು ಸಂದರ್ಭ ಕೂಡ ಇದೆ. ಓಕೆ, ಸೊ ನಿಮ್ಮ ಪ್ರಕಾರ, ನಿಮ್ಮ ಸುತ್ತಮುತ್ತಲು ಇರುವವರ ಅವರ ಪ್ರಕಾರ ನೀವು ಒಬ್ಬ ಸ್ಟಾರ್. ಓಕೆ, ಆ ರೀತಿಯಾಗಿ ಕೂಡ ಇಲ್ಲಿ ಇದೆ. ಅಂದರೆ ನೀವೆಷ್ಟು ಕ್ರಿಯೇಟಿವು, ನೀವೆಷ್ಟು ಇನ್ಸ್ಪೈರ್ ಮಾಡ್ತೀರೋ ಒಬ್ರಿಗೆ, ಅದೆಲ್ಲ. ಸೊ ನಿಮ್ಮ ಬಗ್ಗೆನೇ ನೀವು ಅಂದ್ಕೊಂಡಿರೋದು ಇರ್ಬೋದು, ಅಥವಾ ಜೊತೆಗಿರೋರು ನಿಮ್ಮ ಬಗ್ಗೆ ಅಂದ್ಕೊಂಡಿರೋದು ಕೂಡ ಇರ್ಬೋದು. ಸೊ ಇಲ್ಲಿ ನಿಮಗೆ ಅಡ್ವೈಸ್ ಏನಿದೆ ಅಂತ ಅಂದರೆ, ಸೊ ಇದೆಲ್ಲ ಯಾತಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಶುರು ಮಾಡಿದ್ದೆ ಯಾತಕ್ಕೆ, how to, ಹೆಂಗೆ ನಿಮ್ಮ ಐಡಿಯಾ ಏನಿದೆ ಅದನ್ನು ಹೇಗೆ ವರ್ಕ್ ಮಾಡ್ಬೋದು ಅಂತ ಹೇಳಿ. ಇದನ್ನು ನಾನು ಯಾತಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಆ ಸ್ಟ್ರೆಂತ್ಸ್ ಇದೆ. ಓಕೆ, ಆ ಸ್ಟ್ರೆಂತ್ನ ನಾನು ಹೇಳಿದ್ದನ್ನು ಕೇಳಿಸ್ಕೊಂಡು ನಿಮ್ಮ ಸ್ಟ್ರೆಂತ್ಸ್ ಏನಿದೆ ಅದು ಅರ್ಥ ಮಾಡಿಕೊಂಡು ಅದನ್ನು ಫಾಲೋ ಮಾಡಿಕೊಂಡು ಬನ್ನಿ. ಇಲ್ಲಿ ಒಂದು ಅಡ್ವೈಸ್ ನಿಮ್ಗೆ ಏನಿದೆ ಅಂತ ಅಂದರೆ, ಹಣಕಾಸಿನ ವಿಷಯದಲ್ಲಿ ನೀವು ಸ್ವಲ್ಪ ಎಚ್ಚರವನ್ನು ವಹಿಸಬೇಕು. ಓಕೆ, ಸೊ ಇಲ್ಲಿ ಏನಂತ ಅಂದರೆ, ಎಷ್ಟೋ ಸಲ ನಾನಿಲ್ಲಿ ನೋಡ್ತಾ ಇರೋದು, ಎಲ್ಲದು ಇದ್ರೂ ಕೂಡ ನಾವು ಇನ್ವೆಸ್ಟ್ ಮಾಡ್ತೀವಲ್ವ, ಎಲ್ಲವುದು ನಮ್ಮ ಹತ್ರ ಇದ್ರೂ ಕೂಡ, ರಿಸೋರ್ಸಸ್ ಅಂತ ಹೇಳ್ತೀವಲ್ಲ, ಎಲ್ಲ ಇದ್ರೂ ಕೂಡ ನಾವು ದುಡ್ಡು ಹಾಕಬೇಕಾದ್ರೆ ಕೆಲವೊಂದು ಸಲ ಎಡವುತ್ತೀವಿ. ಓಕೆ, ಹಿಂದೆ ಮುಂದೆ ಯೋಚನೆ ಮಾಡದೆ ಪೂರ್ತಿ ಅದರ ಬಗ್ಗೆ ತಿಳ್ಕೊಳ್ದೇನೆ ಅದಕ್ಕೆ ದುಡ್ಡು ಹಾಕ್ತೀವಿ. ಅದು ಒಂದು ಡ್ರಾಬ್ಯಾಕ್ ಇದೆ. ಅದು ನಿಮ್ಮಲ್ಲಿ ಒಂದಿರೋ ಅಂಥ ಒಂದು ಡ್ರಾಬ್ಯಾಕ್, ಅದು ನಿಮಗೆ ಸಲಹೆ ಕೂಡ. ಓಕೆ, ಸೊ ನೀವು ಎಲ್ಲೇ ದುಡ್ಡು ಹಾಕಬೇಕಾದ್ರೂ ಕೂಡ ಇಲ್ಲಿ ಇದು ಹೇಳ್ತಾ ಇರೋವಂಥದ್ದು ಏನು ಅಂತ ಅಂದರೆ, ಕಂಪ್ಲೀಟಾಗಿ ತಿಳ್ಕೊಂಡು, ಓಕೆ, ಅದ್ರ ಬಗ್ಗೆ ತಿಳ್ಕೊಂಡು, ಯಾರೋ ಹೇಳಿದ್ರು ಮಾಡಿದ್ರು ಅಂತ ಹೇಳಿ ತಕ್ಷಣ ನಿಮ್ಮ ಮನಸ್ಸಿಗೆ ಬಂತು ಅಂತ ತಕ್ಷಣ ಅದರಲ್ಲಿ ದುಡ್ಡು ಹಾಕಬೇಡಿ. ಕಂಪ್ಲೀಟಾಗಿ ಅದರ ಬಗ್ಗೆ ವಿಚಾರಣೆ ಮಾಡಿ ಆಮೇಲಿಂದ ದುಡ್ಡನ್ನ ಹಾಕಿ. ಯಾಕೆ ಅಂತಂದರೆ ನಾನಿಲ್ಲಿ ನೋಡ್ತಾ ಇರೋವಂಥದ್ದು, ನಿಮ್ಮ ಯಾರನ್ನ ನೀವು ಟ್ರಸ್ಟ್ ಮಾಡ್ತೀರಾ, ಓಕೆ, ಟ್ರಸ್ಟ್ ಯಾರ ಬಗ್ಗೆ ನಿಮಗೆ ಒಂದು ಟ್ರಸ್ಟ್ ಇರುತ್ತೆ, ಅವರಿಂದಲೇ ಕೆಲವೊಂದು ಸಲ ಮೋಸ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ನೀವು ಅಂದ್ಕೊಂಡೇ ಇರೋದಿಲ್ಲ. ಸೊ ಹಾಗಾಗಿ ಯಾರನ್ನೂ ನಂಬಬೇಡಿ, ಬ್ಲೈಂಡಾಗಿ ನಂಬಬೇಡಿ, ಸ್ಪೆಷಲಿ ದುಡ್ಡಿನ ವಿಷಯದಲ್ಲಿ. ಸೊ ಅದನ್ನು ಕೂಡ ಇಲ್ಲಿ ಹೇಳ್ತಾ ಇದೆ. ಆಮೇಲಿಂದ ನಿಮಗೆ ತುಂಬ ಬೇಜಾರಾಗುತ್ತೆ. ಓಕೆ, ನಂಬಿಬಿಟ್ಟು ನಾನು ಕೊಟ್ಟೆ, ನಂಬಿಬಿಟ್ಟು ಇನ್ವೆಸ್ಟ್ ಮಾಡಿದೆ ಅಂತ ಹೇಳಿ ಬೇಜಾರಾಗುತ್ತೆ, ಬಟ್ ಅದು ತುಂಬ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮ್ಲಿ ಯಾರ ಜೊತೆ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಕಂಪ್ಲೀಟಾಗಿ ವಿಷಯವನ್ನು ತಿಳ್ಕೊಂಡು ಆಮೇಲಿಂದ ಇನ್ವೆಸ್ಟ್ ಮಾಡಿ. ಓಕೆ, ಇಲ್ಲ ಅಂತ ಅಂದರೆ ನಾನಿಲ್ಲಿ ನೋಡ್ತಾ ಇರೋದು ಹಣಕಾಸಿನ ವಿಷಯದಲ್ಲಿ ತುಂಬಾ ನೀವು ಕೇರ್ಫುಲ್ಲಾಗಿರಬೇಕು. ಇಲ್ಲ ಅಂದರೆ ಲಾಸ್ ಮಾಡ್ಕೊಳ್ತೀರ. ಎಲ್ಲದೂ ಇದ್ರೂ ಕೂಡ ನೀವು ಯಾರನ್ನೂ ನಿಮ್ಮ ಅಡ್ವಾಂಟೇಜ್ ತೊಗೊಳಕ್ಕೆ ಬಿಡಬೇಡಿ. ಅದನ್ನು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಒಳ್ಳೆ ವ್ಯಕ್ತಿತ್ವ ಇದೆಯಲ್ಲ, ಗುಣ ಇದೆಯಲ್ಲ, ಅದನ್ನು ಯಾರು ನಿಮ್ಮನ್ನ ಫೂಲ್ ಮಾಡೋಕ್ಕಾಗಲಿ ಅಡ್ವಾಂಟೇಜ್ ತೊಗೊಳಕ್ಕಾಗಲಿ ಬಿಡಬೇಡಿ. ಅದನ್ನು ನಾನಿಲ್ಲಿ ಅಡ್ವೈಸ್ ಥರ ಇಲ್ಲಿ ತೋರಿಸ್ತಾ ಇದೆ, ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದರಿಂದ ನಿಮಗೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸಲಹೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಕಂಟಿನ್ಯೂ ಮಾಡಿ, ಖಂಡಿತವಾಗ್ಲೂ ಇದು ಸಕ್ಸಸ್ ಆಗುತ್ತೆ. ಆದರೆ ಅಡ್ವೈಸ್ ಏನಿದೆ ಅದರ ಕಡೆ ಕೂಡ ಸ್ವಲ್ಪ ಗಮನ ಹರಿಸಿ. ಓಕೆ, ಇವತ್ತಿನ ನನ್ನ ರೀಡಿಂಗ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಚಾನೆಲ್ ಅನುವಾಹಿನಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟು ಹೊತ್ತು ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.